ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ ಅನ್ಯಾಯ ಮಾಡುವಂತ ಭ್ರಷ್ಟ ರಾಜಕಾರಣಿಗಳಿಗೆ, ರೈತರಿಗೆ ಅನ್ಯಾಯ ಮಾಡುವಂತ ಅಧಿಕಾರಿಗಳಿಗೆ, ರೈತರಿಗೆ ದ್ರೋಹ ಮಾಡುವಂತ ಅಧಿಕಾರಿಗಳಿಗೆ.
ಎಲ್ಲರೂ ಶಾಂತಿಯುತವಾಗಿ ಈ ಒಂದು ಧರಣಿಯಲ್ಲಿ ಭಾಗವಹಿಸಿ, ಪೊಲೀಸ್ ಇಲಾಖೆ ಕೂಡ ಸಹಕರಿಸಿ ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತೇಳಿ ಎಲ್ಲರಲ್ಲಿ ಕೈ ಮುಗಿದು ಕೇಳಿಕೊಳ್ತೀನಿ. ಈಗ ಗೋವಿಂದಪ್ಪಣ್ಣವರು ಕೂಡ ಒಂದೆರಡು ಮಾತಾಡೋಕೆ ಕೇಳ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೃಷಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಬಂಧುಗಳೇ, ಇವತ್ತು ತುಂಗಭದ್ರಾ ಅಣೆಕಟ್ಟಿನ ನಿರ್ಲಕ್ಷ್ಯಕ್ಕಾಗಿ ನಿರ್ಲಕ್ಷ್ಯ ಮಾಡಿದಂತ ಅಧಿಕಾರಿಗಳನ್ನು ಕೂಡಲೇ ಬಂಧನಗೊಳಿಸಬೇಕು ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ ನಿರ್ಲಕ್ಷ್ಯದಿಂದ ಇವತ್ತು ಕೋಟ್ಯಾಂತರ ರೂಪಾಯಿ ಹಣವನ್ನು ಲೂಟಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಈ ಉಸ್ತುವಾರಿ ಸಚಿವಗಳನ್ನು ರಾಜೀನಾಮೆ ಕೊಡುವಂತ ಕೆಲಸ ಮಾಡ್ಬೇಕಂತಂದೇಳಿ ಇವತ್ತು ಕೃಷಿ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಸುತ್ತಮುತ್ತಲಿನ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ರೈತ ಸಂಘದವರು ಸೇರಿ ಈ ಹೋರಾಟದಲ್ಲಿ ಭಾಗಿಯಾಗಿ ಇವತ್ತು ನಾಲ್ಕು ಜಿಲ್ಲೆಯ ರೈತರಿಗೆ ಅನ್ಯಾಯ ಆಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕಾಳಜಿ ಇಲ್ಲದೇನೆ ಅವರಿಗೆ ಬಾಯಿಗೆ ಬಂದಂತೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾಲ್ಕು ಜಿಲ್ಲೆಯ ಜನರು ಒಂದು ಅನಾಥರಾಗೋ ಚಾನ್ಸಸ್ ಇದೆ. ಇವತ್ತು ಎಂಟು ತಿಂಗಳಿಂದ ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ ಇವರು? ಎಂಟು ತಿಂಗಳಿಂದ ಉ- ಕೆಲಸವಿಲ್ಲದೆ ಎ ಸಿ ರೂಮಿನಲ್ಲಿ ಆಯಾಗಿ ಕಾಲ ಕಳೆದು ಇವತ್ತು ದೇವ್ರ ದಯದಿಂದ ಇವತ್ತು ನಮ್ಮ ತುಂಗಭದ್ರಾ ನದಿಗೆ ತುಂಬಿ ನೂರ ನಲವತ್ತು ಟಿ ಎಂ ಸಿ, ನೂರ ಮೂವತ್ತು ಟಿ ಎಂ ಸಿ ಬಂದ್ರೆ ಆ ಗೇಟ್ಗಳನ್ನು ನೋಡದೆ ನಿರ್ಲಕ್ಷ್ಯ ಮಾಡಿ ಇವತ್ತು ಗೇಟ್ ಕೊಂಡಿ ಕಳಚಿ ಹೋಗಿದೆ. ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ, ಇವತ್ತು ಪರಿಸರ ಅಂದ್ರೆ ಏನು, ಪ್ರಕೃತಿ ಅಂದ್ರೆ ಏನು, ಏನಾದ್ರೂ ಗೊತ್ತಿದೆ ಏನು ಸ್ವಾಮಿ ನಿಮಗೆ? ಇವತ್ತು ಮಾನವ ನಿರ್ಮಿತ ಅದು ಏನು ಗೇಟ್ ಇದೆಯಲ್ಲ, ಮಾನವ ನಿರ್ಮಿತ ಅದು, ಅದನ್ನ ಪ್ರಕೃತಿ ಅಂತ ಹೇಳ್ತಾ ಇದ್ದೀರಲ್ಲ, ಅಧಿಕಾರಿಗಳನ್ನು ನಿರ್ಲಕ್ಷ್ಯ ಒಯ್ದಂತ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ಸ್ವಾಮಿ, ರೈತರಿಗೆ ಸಪೋರ್ಟ್ ಮಾಡಿ ಸ್ವಾಮಿ. ನೀವು ರೈತರನ್ನು ಉದ್ಧಾರ ಮಾಡಿ ಸ್ವಾಮಿ. ರೈತರಿದ್ದರೆ ನೀವು ರೈತರಿದ್ದರೆ ನೀವು ಊಟ ಇಲ್ದೇನೆ ಸಾಯ್ತಾ ಇದ್ದೀರಿ ಸ್ವಾಮಿ. ಇವತ್ತು ಹಗಲು ರಾತ್ರಿ ಮಳೆ ಚಳಿ ಬಿಸಿಲು ಅನ್ನದೇ, ಹಾವು ಚೇಳು ಅನ್ನದೇ ಇವತ್ತು ಬೆಳೆಯನ್ನು ಬೆಳೆಸಿ ದೇಶಕ್ಕೆ ಅನ್ನ ಕೊಡುವಂತ ದೇವರು ರೈತ ನಾಯಕರು. ರೈತರಿಗೆ ದ್ರೋಹ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ ಸ್ವಾಮಿ ರಾಜಕಾರಣಿಗಳು. ಯಾವುದೇ ಸರ್ಕಾರ ಬಂದ್ರು ರೈತರಿಗೆ ಹಿಂಸೆ ಕೊಡುವಂತ ಕೆಲಸ ಮಾಡ್ತಾ ಇದ್ದೀರಿ ವಿನಃ ರೈತರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡ್ತಾ ಇಲ್ಲ ಸ್ವಾಮಿ. ಇವತ್ತು ನೀರನ್ನೆಲ್ಲ ಕಡೆಗೆ ತೆಗೆದು ನೀವು ಗೇಟ್ ಹಾಕ್ತು ಅಂತಾರಲ್ಲ, ನಿಮ್ಮ ಸರ್ಕಾರಕ್ಕೆ ನಿಮ್ಮ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು. ನಮ್ಮೂರಲ್ಲಿ ಒಬ್ಬ ಗಾರೆ ಕೆಲಸ ಮಾಡೋರು ಮಾಡ್ತಾರೆ ಸ್ವಾಮಿ. ಆ ಕೆಲಸ ನೀರು ಇರ್ಲಿಕ್ಕೆನೆ ಆ ಗೇಟನ್ನ ನಿಲ್ಲಿಸುವಂತ ಕೆಲಸ ಇವತ್ತು ಇಂಜಿನಿಯರ್ಗಳು ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ, ತಜ್ಞ ತಜ್ಞರು ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ. ಇದಕ್ಕೆ ನಿಮಗೆ ಕೋಟ್ಯಾಂತರ ರೂಪಾಯಿ ಸಂಬಳಗಳನ್ನು ಕೊಟ್ಟು ಇಂಜಿನಿಯರ್ಗಳನ್ನ ಯಾಕೆ ತಗೊಂಡಿರೋ ಸ್ವಾಮಿ ನೀವು? ನೀರನ್ನು ಕಡೆಗೆ ಬಿಟ್ಟು ಅಲಗನ್ನು ಕಟ್ಟೋದಕ್ಕೆ ನೀವು ಇಂಜಿನಿಯರ್ಗಳು ಆಗಿರೋದು. ಇಷ್ಟೆಲ್ಲ ಮಾಡೋದಕ್ಕಿಂತ ಕೇವಲ ಏನು ಅನಕ್ಷರಕ್ಷ ಕೂಡ ಈ ನೀರನ್ನೆಲ್ಲ ಕಡಿತೋದು ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ. ಇವತ್ತು ನೀವು ಬುದ್ಧಿವಂತರ ಬುದ್ಧಿವಂತರಂತ ಇಂಜಿನಿಯರ್ಗಳು ಹೇಳ್ತಾರಲ್ಲ, ನೀವೆಲ್ಲ ನಾಲಾಯಕ್. ಇವತ್ತು ನೀರು ಇರ್ಲಿಕ್ಕೇನೆ ಅಲಗವನ್ನು ಮಾಡಿಸಿ ನೀರನ್ನು ತಡೆಗಟ್ಟುವಂತ ಕೆಲಸ ಮಾಡಿ ನೀರನ್ನ ರೈತರಿಗೆ ಸಮರ್ಪಕವಾಗಿ ಒದಗಿಸಿ ಒದಗಿಸಿಕೊಡುವಂತ ನಾಯಕನೇ ನಿಜವಾದ ರೈತ ನಾಯಕ. ಇವತ್ತು ಅದನ್ನೆಲ್ಲ ಬಿಟ್ಬಿಟ್ಟು ಯಾರೋ ಏನು ಗೊತ್ತಿಲ್ಲದವ್ರನ್ನ ಕಾಡಾಧ್ಯಕ್ಷ ಮಾಡಿ ಇವತ್ತು ರೈತರಿಗೆ ದ್ರೋಹ ಮಾಡುವಂತ ಕೆಲಸ ಮಾಡಿ ದಯವಿಟ್ಟು ರೈತ ಜಿಲ್ಲೆಯ ರೈತರು ಹಾಳಾಗೋಗ್ತಾ ಇದ್ದಾರೆ ಸ್ವಾಮಿ. ದಯವಿಟ್ಟು ದೇವ್ರ ದಯದಿಂದ ನಾವು ಕ್ರಮಬದ್ಧವಾಗಿ ಒಳ್ಳೆ ಇಂಜಿನಿಯರ್ನ ಒಳ್ಳೆ ತಜ್ಞರು ತರಿಸಿ ನೀರು ಹೊರಗಡೆ ಪೋಲಾಗದಂತೆ ಅದನ್ನು ತಡಗುವ ತಡೆಗಟ್ಟುವಂತ ಕೆಲಸ ಮಾಡ್ಬೇಕಂತಂದು ಹೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗಾಗಿ ಕೂಡಲೇ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳನ್ನು ರಾಜೀನಾಮೆ ಕೊಡುವಂತ ಕೆಲಸ ಮಾಡ್ಬೇಕಂತಂದು ಹೇಳಿ ಉಗ್ರವಾದ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿಂದ ಪಾದಯಾತ್ರೆ ಕೂಡ ನಮ್ಮ ಸ್ನೇಹಿತರೆಲ್ಲರೂ, ನಮ್ಮ ತಾಯಂದ್ರು ಎಲ್ಲರೂ ಸೇರಿ ಪಾದಯಾತ್ರೆ ಮಾಡು, ಇದನ್ನ ಕ್ರಮಬದ್ಧ ಕ್ರಮ ತಗೊಳ್ಳೋರಿಗೆ ಬಿಡೋದಿಲ್ಲ ಅಂತಂದೇಳಿ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ ಸ್ವಾಮಿ. ದಯವಿಟ್ಟು ಆದಷ್ಟು ಬೇಗ ಮಾಡ್ಕೊಡ್ಬೇಕಂತೇಳಿ ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೆ, ಇವತ್ತು ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿಯಲ್ಲಿ ನಂಜುಂಡಸ್ವಾಮಿ ಅವರ ಗರುಡೆಯಲ್ಲಿ ಬೆಳೆದಂತ ವ್ಯಕ್ತಿ ನೀವು. ನಿಮಗೆ ಬಹಳ ಅಪಾರವಾದ ಗೌರವ ಕೊಡ್ತಾ ಇದ್ದೀರಿ. ನೀವು ಕೊಟ್ಟಿರ್ತಂಥ ಮಾಹಿತಿ ನಾವು ಬಹಳ ಆತ್ಮಗೌರವದಿಂದ ಸ್ವಾಗತ ಮಾಡ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ಬೇಗನೆ ಆ ಗೇಟ್ ಮುಚ್ಚುವಂತ ಕೆಲಸ ಮಾಡ್ಬೇಕಂತಂದು ಹೇಳಿ ನಾವು ಈ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾವು ಬಳ್ಳಾರಿ ಜಿಲ್ಲೆಯ ಜಿಲ್ಲಾ ನಾಯಕ, ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ, ಜಿ ಜೆ ಹಳ್ಳಿ ನಾರಾಯಣ ಸ್ವಾಮಿ ಅವರ ಬಣ, ಬಳ್ಳಾರಿ ಜಿಲ್ಲಾ ಕಾರ್ಯಾಧ್ಯಕ್ಷರು ಗೋವಿಂದಪ್ಪ ನಾಯಕ್ ಅಂತ ಹೇಳಿ ನಮ್ಮ ಹೆಸರು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕಿಸಾನ್, ಜೈ ಜವಾನ್.